Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನಂತೂ ಸೂಪರಾಗಿದ್ದೀನಿ ಅಂತ ಹೇಳಲ್ಲ, because 2-3 days ಆಯಿತು ನಂಗೆ ಫುಲ್ ಹುಷಾರಿಲ್ಲ. ಇವತ್ತು ಒಂದು ಸ್ವಲ್ಪ ಬೆಟರ್ ಫೀಲ್ ಆಗ್ತಾಯಿದೆ ಹಾಸ್ಪಿಟಲ್ಗೆ ಹೋಗಿ ಬಂದಮೇಲೆ. ಸೊ ಇವತ್ತು ನನ್ನ ಬರ್ಡೇ ಆಗಿರೋದ್ರಿಂದ ವ್ಲಾಗ್ ಶೂಟ್ ಮಾಡೋಣ, ಮತ್ತು ಮಿಸ್ ಮಾಡೋದು ಬೇಡ ಅಂತೇಳಿ ಶೂಟ್ ಮಾಡ್ತಾಯಿದ್ದೀನಿ. ಸೊ 2 to 3 ಡೇಸಿಂದ ನಾನು 1 ವೀಕ್ ಆಯ್ತು ಅನ್ಸುತ್ತೆ ಆಲ್ಮೋಸ್ಟ್ ನಾನು ಹೇರ್ ವಾಶ್ ಮಾಡಿಲ್ಲ. ಆ್ಯಂಡ್ ಸೊ ನಾನು ಲಾಸ್ಟ್ ವ್ಲಾಗ್ಸಲ್ಲಿ ನೋಡ್ಬೋದು, ಪೊಪ್ಪಲಿಂದ ನಾನು ಸಮ್ ಪ್ರಾಡಕ್ಟ್ಸ್ ತೊಗೊಂಡಾಗ ಇದು ನನಗೆ ಫ್ರೀಯಾಗಿ ಸಿಕ್ಕಿತ್ತು. ಇದು ಬಂದುಬಿಟ್ಟು Loreal Paris extraordinary oil steam mask. Actually ಇದ್ರದ್ದು ಪ್ರೈಸ್ ಬಂದುಬಿಟ್ಟು 399 ಇದೆ, 400 ರುಪೀಸಿಂದು ನನಗೆ ಫ್ರೀಯಾಗಿ ಸಿಕ್ಕಿದೆ. ಸಲೂನಲ್ಲಿ ನಾವು ಹೇಗೆ hair spa ಮಾಡಿಸ್ತೀವಿ ಅದೇ ರೀತಿ ಮನೇಲಿ ರಿಸಲ್ಟ್ ಕೊಡುತ್ತೆ ಅಂತೇಳಿ ಹೇಳಿದ್ದಾರೆ. ಇದರಲ್ಲಿ ಸ್ಟೆಪ್ಸ್ ಇದೆ, 4 ಸ್ಟೆಪ್ಸ್ ಇದೆ. ಸೊ ಅದನ್ನು ಫಾಲೋ ಮಾಡಬೇಕು. ಸೊ ಇವತ್ತು ಇದನ್ನು ಅಪ್ಲೈ ಮಾಡೋಣ. ಸೊ ಸಂಜೆ ಕೇಕ್ ಕಟ್ಟಿಂಗ್ ಎಲ್ಲ ಇರುತ್ತಲ್ಲ, ಹಾಗಾಗಿ ಹೇರ್ ಎಲ್ಲ ತುಂಬಾ ಡ್ಯಾಮೇಜ್ ಆಗಿದೆ, ಒಂಥರ ತುಂಬ ಫ್ಲಿಝಿ ಆಗಿಬಿಟ್ಟಿದೆ. ಹಾಗಾಗಿ ಸೊ ಹಚ್ಕೊಳ್ಳೋಣ ಅಂತೇಳಿ ಟ್ರೈ ಮಾಡ್ತಾಯಿದ್ದೀನಿ. ಹಾಗೆ ಒಂದು ವ್ಲಾಗ್ ಮಾಡ್ಕೊಳ್ಳೋಣ, ನಿಮಗೂ ಹೆಲ್ಪ್ ಆಗ್ಬೋದು ಅಂತೇಳಿ. ಸೊ ನೋಡಿ, ಇದೆ ಅದು. ಎಸ್, ಈಗ ಇದನ್ನು ಓಪನ್ ಮಾಡ್ತೀನಿ. ಇದ್ರ ಒಳಗಡೆ ಈ ರೀತಿ ಒಂದು ಚಿಕ್ಕ ಕ್ರೀಮ್ ಕೊಟ್ಟಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಇದು ರೂಟಿಂದ ಕೆಳಗಡೆ ಹೇರ್ವರೆಗೂ ಅಪ್ಲೈ ಮಾಡಬೇಕಂತೆ. ಸೊ ಇದು ಸರಿ ಹೋಗ್ತಾ ಇಲ್ಲ. ಈ ಕ್ರೀಮ್ನೆಲ್ಲ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿ ಹಚ್ಕೊಳ್ಳೋದೇ ಬೆಟರ್ ಅನಿಸುತ್ತೆ. ಸೊ ಹಾಗೆ ಮಾಡೋಣ. ಸೊ ಇಷ್ಟು ಸಿಕ್ಕಿದೆ ಇದು ಕ್ರೀಮ್. ಸೊ ಈಗ ಸ್ವಲ್ಪ ಸ್ವಲ್ಪನೇ ತಗೊಂಡು ಸೊ ಫಸ್ಟು ರೂಟಿಂದ ಹೇರ್ಗೆ ಫುಲ್ ಅಪ್ಲೈ ಮಾಡಬೇಕಂತ ಫಸ್ಟ್ ನಾನು ಸ್ಕ್ಯಾಲ್ಪಿಗೆ ಅಪ್ಲೈ ಮಾಡ್ಕೊತಾ ಇದ್ದೀನಿ, ಆಮೇಲೆ ಹೇರ್ಗೆ ಮಾಡ್ಕೊಳ್ಳೋಣ ಅಂತ, because ತುಂಬಾ ಡ್ಯಾಂಡ್ರಫ್ ಆಗಿದೆ.
So that first step complete ಆಯಿತು. ನಾನು ರೂಟು ಇಂದ ಟಿಪ್ವರೆಗೂ ಆ ಒಂದು ಕ್ರೀಮ್ ಏನು ಕೊಟ್ಟಿದ್ರು ಅದನ್ನು ಹಚ್ಕೊಂಡಿದ್ದೀನಿ. ಈಗ ಸೆಕೆಂಡ್ ಸ್ಟೆಪ್ಪಲ್ಲಿ ಒಂದು ಸ್ಟೀಮ್ ಮಾಸ್ಕ್ ಕೊಟ್ಟಿದ್ದಾರಂತೆ. ಸೊ ಸ್ಟೀಮ್ ಮಾಸ್ಕ್ ಹಾಕ್ಬಿಟ್ಟು ಒಂದು 5 ನಿಮಿಷ ಮಸಾಜ್ ಮಾಡಿ ಒಂದು 5 ಮಿನಿಟ್ಸ್ ಆ ಸ್ಟೀಮ್ ತಗೊಳ್ಳೋದಕ್ಕಂತ ಸ್ಟೀಮ್ ಮಾಸ್ಕ್ನ ಬಿಟ್ಬಿಡಬೇಕು. ಸೊ ಅದಾದಮೇಲೆ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಶಾಂಪೂ ಮಾಡಿ ಕಂಡೀಷ್ನರ್ ಹಾಕಿ ಇನ್ನೂ ಒಂದು ಸ್ಟೀಮ್ ಮಾಸ್ಕ್ ಇರುತ್ತೆ, ಅದನ್ನು ಹಾಕ್ಕೊಂಡು ಬಂದುಬಿಟ್ಟು ಸೊ ಸಿರಮ್ ಕೊಟ್ಟಿರ್ತಾರೆ, ಅದನ್ನು ಅಪ್ಲೈ ಮಾಡಿದರೆ ಕ್ಲೋಸ್. ಇಷ್ಟೇ ಇದು. ಆ್ಯಕ್ಚುಲಿ ಸಲೂನಲ್ಲೂ ಇದೇ ಸ್ಟೆಪ್ಸ್ ಇಷ್ಟೇ ಇರುತ್ತೆ. ನಾನು ಲಾಸ್ಟ್ ನನ್ನ ವೀಡಿಯೋಸಲ್ಲಿ ನೋಡ್ಬೋದು ನೀವು, ನಾನು ಸಲೂನಲ್ಲಿ ಮಾಡಿಸಿರ್ತಕ್ಕಂತಹ ಒಂದು ಏನದು hair spa ಸೇಮ್ ಸ್ಟೆಪ್ಸ್ ಇತ್ತು. ಅದು ಅಲ್ಲಂದರೆ ಅವರು ಹೀಟಿಗೆ ಅದೇನೋ ಕೊಟ್ಟಿರ್ತಾರೆ ಅಷ್ಟೇ, ಬಿಟ್ಟರೆ ಇಲ್ಲಿ ಹೀಟ್ ಈ ರೀತಿ ಒಂದು ಕ್ಯಾಪ್ ಕೊಟ್ಟಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಈ ರೀತಿ ಇದೆ ಇದು. ಸೊ ಇದನ್ನ ಹಾಕ್ಕೊಳ್ತೀನಿ. ನಿಜವಾಗ್ಲೂ ಬಿಸಿ ಬಿಸಿ ಇದೆ. ಇದು ಒಳಗಡೆ ಏನೋ ಸಿರಮ್ ಇದೆ, ಅದೇನು ಹಾಕಿದಾರೋ ಗೊತ್ತಿಲ್ಲ. ಸೇಮ್ ಸಲೂನಲ್ಲಿ ಹೇಗೆ ಹೀಟ್ ಒಂದು ಬರುತ್ತೋ ಅದೇ ರೀತಿ ಬರ್ತಾ ಇದೆ. ಸೊ ಯಾ, ಈಗ ಇದನ್ನು ಹಾಕೊಂಡು ಒಂದು 5 ನಿಮಿಷ ಈ ರೀತಿ ಮಸಾಜ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಸೊ ಎಸ್, ಈಗ ಇದನ್ನು ನಾನು ಒಂದು 5 ನಿಮಿಷ ಮಸಾಜ್ ಮಾಡಿಕೊಂಡು ಅದಾದಮೇಲೆ ಒಂದು 10 ನಿಮಿಷ ಇದನ್ನು ಹಾಗೆ ಬಿಟ್ಬಿಡ್ಬೇಕು. ಈ ರೀತಿ ಬಿಟ್ಬಿಟ್ಟು ನಾನು ಹೋಗಿ ಹೆಡ್ ವಾಶ್ ಮಾಡ್ಕೊಂಡು ಬಂದು ರಿಸಲ್ಟ್ ಏನಾಗಿದೆ ಅಂತೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಫ್ರೆಂಡ್ಸ್, ಫೈನಲಿ ಹೇರ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ತುಂಬಾ ಚೆನ್ನಾಗಿದೆ ಈ ಒಂದು ಹೇರ್ ಮಾಸ್ಕ್ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ವರ್ತ್ ಇದೆ. loreal ನೀವು hair spa ಏನಾದರೂ ಪಾರ್ಲರಿಗೆ ಹೋಗಿ ಮಾಡಿಸ್ಬೇಕು ಅಂತಂದರೆ Loreal hair spa especially 2000 rupees charge ಮಾಡ್ತಾರೆ ಹೇರ್ ಸ್ಪಾಗೆ. 1500 ಅಂತೂ ಆಫರ್ ಇದ್ದಾಗ, ಫೆಸ್ಟಿವಲ್ ಆಫರ್ ಇದ್ದಾಗ 1500 ಚಾರ್ಜ್ ಮಾಡ್ತಾರೆ. ನಾನು ಲಾಸ್ಟ್ ಇಯರ್ ನನ್ನ ಬರ್ಡೇಗೆ hair spa ಹೋಗಿ ಸಲೂನಲ್ಲಿ ಮಾಡಿಸಿದಾಗ ನನಗೆ 1500 ತೊಗೊಂಡಿದ್ರು lorealದು. ಈಗಿನ್ನೂ ಜಾಸ್ತಿ ಆಗಿರ್ಬೋದು ಗೊತ್ತಿಲ್ಲ, ಬಟ್ ಇದು 500 ಇದು ಒಂದೇನು ಕಿಟ್ಟಿದೆ, ಸೇಮ್ ಪ್ರೊಸೀಜರೇ ಅಲ್ಲೂ ಕೂಡ ಮಾಡೋದು. ಆ್ಯಂಡ್ ಸೇಮ್ ರಿಸಲ್ಟ್ ಬಂದಿದೆ ನನಗೆ. ನಿಜವಾಗ್ಲೂ ಮನೆಯಲ್ಲೇ ನೀವು ಸಲೂನ್ ಥರ ಒಂದು ಲುಕ್ ಪಡ್ಕೋಬೋದು. ಬಟ್ ಇನ್ನೊಂದೇನೆಂದರೆ ಅಲ್ಲಿ ಹೇರ್ನ ಸೆಟ್ ಮಾಡಿ ಕಳಿಸ್ತಾರೆ ಅಷ್ಟೇ, ಅದು ಬಿಟ್ಟರೆ ಅದರ್ವೈಸ್ ಸೇಮ್ ಅಂದರೆ ಸೇಮ್ ಆ್ಯಸ್ it is ನನಗೆ ಅದೇ ಒಂದು ರಿಸಲ್ಟ್ ಸಿಕ್ಕಿದೆ. ಹೇರ್ಸ್ ನೋಡ್ತಾ ಇರ್ಬೋದು ನೀವು. ನಾವು ಮನೆಯಲ್ಲಿ ಮಾಡ್ಕೋಬೋದು, ಸ್ಟ್ರೈಟ್ನಿಂಗ್ ಆರ್ ಕರ್ಲಿಂಗ್ ನಾವು ಮನೆಯಲ್ಲೇ ಮಾಡ್ಕೋಬೋದು, ಅಥವಾ ಬ್ಲೋ ಡ್ರೈ ಕೂಡ ನಾವು ಮನೆಯಲ್ಲೇ ಮಾಡ್ಕೋಬೋದು. ಸೊ ಜಸ್ಟ್ 500 ರುಪೀಸ್ಗೆ ಇಷ್ಟು ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ. ಆ ಒಂದು ಲಾಸ್ಟಿಗೆ ನಾನೊಂದು ಅದೇನು ಸ್ಟೀಮ್ ಹೇರ್ ಮಾಸ್ಕ್ ಅಂತ ಕೊಟ್ಟಿದ್ರಲ್ವ, ನಿಜವಾಗ್ಲೂ ಅದು ಅಪ್ಲೈ ಮಾಡಿದಾಗ ಆ ಒಂದು ಹೀಟ್ ಏನು ನಮಗೆ ಸಲೂನಲ್ಲಿ ಹೀಟ್ ಏನು ಕೊಡ್ತಾರೆ ಅದೇ ರೀತಿ ಸೇಮ್ ಟು ಸೇಮ್ ಅದು ಹೀಟ್ ಒಂದು ಪ್ರೊವೈಡ್ ಆಗಿತ್ತು ನನ್ನ ಸ್ಕಾಲ್ಪಿಗೆ ಅಂತಲೇ ಹೇಳ್ಬೋದು. ಇದರಿಂದ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ ಆ್ಯಂಡ್ ಡ್ಯಾಂಡ್ರಫ್ ಎಲ್ಲ ಹೋಗುತ್ತೆ ಆ್ಯಂಡ್ ಕೂದಲಿಗೂ ಕೂಡ ತುಂಬಾ ಸ್ಟ್ರೆಂತ್ ಸಿಗುತ್ತೆ, ನರಿಷ್ಮೆಂಟ್ ಸಿಗುತ್ತೆ. ಹಾಗೆ ಡ್ರೈ ಆ್ಯಂಡ್ ಡಲ್ ಹೇರ್ ಇದ್ದಿದ್ದೆಲ್ಲ ರಿಮೂವ್ ಆಗುತ್ತೆ. ಸೊ ಈ ರೀತಿ hair spa ಮಾಡಿಸ್ಕೊಳ್ಳೋದು ನನಗೆ ತುಂಬಾ ಇಷ್ಟ ಆಗುತ್ತೆ. Because hair ನಂದು ಯಾವಾಗ ಯಾವಾಗ ತುಂಬ ಡ್ರೈ ಅನಿಸುತ್ತೆ, ತುಂಬಾ ಅನ್ಹೆಲ್ತಿ ಅನಿಸುತ್ತೆ, ಆವಾಗೆಲ್ಲ ನನಗೆ hair spa ತೊಗೋಬೇಕು ಅಂತ ಯಾವಾಗಲೂ ಅನಿಸುತ್ತೆ. ಬಟ್ ನನಗೆ ಪರ್ಪಲ್ ಅವರು ಫ್ರೀಯಾಗಿ ಕಳಿಸ್ಕೊಟ್ಟಿದ್ದು ತುಂಬಾ ಹೆಲ್ಪ್ ಆಯಿತು ಅಂತಲೇ ಹೇಳ್ಬೋದು. ಸೊ ನಂಗೆ ತುಂಬ ಇಷ್ಟ ಆಯಿತು, ಮತ್ತು ಇನ್ನೊಂದು ಸಲ ಬೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಎಸ್, ನನ್ನ ಒಂದು ಎಕ್ಸ್ಪೀರಿಯನ್ಸ್ ಈ ರೀತಿ ಇತ್ತು. ನನಗಂತೂ ತುಂಬ ಇಷ್ಟ ಆಗಿದೆ. ಆ್ಯಂಡ್ ಡೆಫಿನೆಟ್ಲಿ ನಾನು ಇನ್ಮೇಲಿಂದ ಪಾರ್ಲರಲ್ಲಿ hair spa ಮಾಡಿಸೋದಿಲ್ಲ, ಮನೆಯಲ್ಲೇ ಈ ಕಿಟ್ ತರಿಸ್ಕೊಂಡು ಮಾಡಿಸ್ಕೊತೀನಿ. ನಿಜವಾಗ್ಲೂ 400 rupees, just 400 rupees worth ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ loreal ಅವ್ರದ್ದು ಈ ಒಂದು ಹೇರ್ ಸ್ಪಾದು ಒಂದು ಇದೇನು ಪ್ಯಾಕೇಜ್ ನನಗೆ ಪರ್ಪಲಲ್ಲಿ ಫ್ರೀಯಾಗಿ ಕೊಟ್ಟಿದ್ದಾರೆ ಅದು. So thank you so much. ಫ್ರೀಯಾಗಿ ಬಂದಿದ್ದು, ಅನ್ಎಕ್ಸ್ಪೆಕ್ಟೆಡ್ಲಿ ಫ್ರೀಯಾಗಿ ಬಂದಿದ್ದು. ಸೊ ಇದರಿಂದ ನಂಗೆ ತುಂಬ ಹೆಲ್ಪ್ ಆಗಿದೆ ಆ್ಯಂಡ್ ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ ನನ್ನ hair. I feel so good ಅಂತಲೇ ಹೇಳ್ಬೋದು. ಸೊ ನಿಮಗೇನಾದರೂ ಈ ಪ್ರಾಡಕ್ಟ್ ಲಿಂಕ್ ಬೇಕಿದ್ದರೆ ನಾನು ಬೇಕಿದ್ದರೆ ಸರ್ಚ್ ಮಾಡಿ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಪ್ರೊವೈಡ್ ಮಾಡ್ತೀನಿ. ಲಿಂಕ್ ಬೇಕಿದ್ದರೆ ಲಿಂಕ್ ಅಂತೇಳಿ ಕಾಮೆಂಟ್ ಮಾಡಿ, ಓಕೆನಾ? ಸೊ ಎಸ್, ಚೆನ್ನಾಗಿದೆ, ನೈಸ್.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ Subscribe ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹೀಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you so much. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.